ದಾವಣಗೆರೆಯಿಂದ ಜಗಳೂರಿಗೆ ಪ್ರವೇಶಿಸುವ ಮಲ್ಪೆ ಮಂಗಳೂರು ರಾಜ್ಯ ಹೆದ್ದಾರಿಯಲ್ಲಿ ಬರುವ ಇಮಾಮ್ ಶಾಲೆಯ ಮುಂಭಾಗದಲ್ಲಿ ಹಾಗೂ ಜಗಳೂರು ತರಳುಬಾಳು ಕಲ್ಯಾಣ ಮಂಟಪ ಎದುರಿಗೆ ಇದ್ದ ಪುರಾಣ ಪ್ರಸಿದ್ಧ ಅಶ್ವತ್ಥ ಕಟ್ಟೆಯನ್ನು ಪುನರ್ ಪ್ರತಿಷ್ಠಾಪಿಸಲಾಗಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ಅಶ್ವತ್ಥ ಕಟ್ಟೆ ಗಿಡಗಂಟೆ ಜಾಲಿಗಳಿಂದ ಮುಚ್ಚಿ ಹೋಗಿದ್ದನ್ನು ಕಂಡ ಜಗಳೂರಿನ ಚನ್ನಪ್ಪ ಮತ್ತು ಅವರ ಸ್ನೇಹಿತರು ಒಡಗೂಡಿ ಅಶ್ವತ್ಥ ಕಟ್ಟೆಗೆ ಹೊಸ ಆಯಾಮ ನೀಡಿದ್ದಾರೆ. ಅಶ್ವತ್ಥ ಕಟ್ಟೆಯ ಇರುವಿಕೆಯೇ ಇಲ್ಲದಂತೆ ಮುಚ್ಚಿ ಹೋಗಿದ್ದನ್ನು ಹೇಗಾದರೂ ಮಾಡಿ ಇದಕ್ಕೆ ಹೊಸ ಕಾಯಕಲ್ಪ ನೀಡಬೇಕೆಂದು ನಿರ್ಧರಿಸಿದ ಚನ್ನಪ್ಪ ಮತ್ತು ಅವರ ಸ್ನೇಹಿತರಾದ ಗಣೇಶ್, ಓಂ ಪ್ರಕಾಶ್, ಕೊಟ್ರೇಶ್, ಕಡಪಕಲ್ಲು ವ್ಯಾಪಾರಿ ಮೂರ್ತಿ ಅವರುಗಳು ಅಶ್ವತ್ಥ ಕಟ್ಟೆಯನ್ನು ನಿಂತು ನೋಡುವಂತೆ ಹೊಸ ಮೆರುಗನ್ನು ನೀಡಿದ್ದಾರೆ. ಸುಮಾರು ಆರು ಲಕ್ಷಕ್ಕೂ ಹೆಚ್ಚು ಹಣವನ್ನು ವೆಚ್ಚ ಮಾಡಿ ಅಶ್ವತ್ಥ ಕಟ್ಟೆಯನ್ನು ಪುನರ್ ಪ್ರತಿಷ್ಠಾಪಿಸಿದ್ದು, ಅಶ್ವತ್ಥ ಕಟ್ಟೆಯನ್ನು ಹೊಸದಾಗಿ ಕಟ್ಟಲಾಗಿದ್ದು, ಸುತ್ತಲೂ ಕಾಂಪೌಂಡ್ ನಿರ್ಮಿಸಿ ನೆಲಕ್ಕೆ ಸಿಮೆಂಟು ಕಡಪಕಲ್ಲನ್ನು ಹಾಕಿದ್ದು, ಶ್ರಾವಣ ಮಾಸದ ಪೂಜೆಗೆ ಬರುವ ಭಕ್ತರಿಗೆ ಎಲ್ಲ ರೀತಿಯ ಅನುಕೂಲವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಶ್ರಾವಣ ಮಾಸದಲ್ಲಿಯೇ ಪುನರ್ ಪ್ರತಿಷ್ಠಾಪಿಸಿದ ಅಶ್ವತ್ಥ ಕಟ್ಟೆಗೆ ವಿಶೇಷ ಪೂಜೆ ಸಲ್ಲಿಸಿ ಭಕ್ತರಿಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಪುನರ್ ಪ್ರತಿಷ್ಠಾಪಿಸಿದ ಅಶ್ವತ್ಥ ಕಟ್ಟೆಗೆ ವಿಶೇಷ ಪೂಜೆ ಸಲ್ಲಿಸುವ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದ್ದಾರೆ. ನಿತ್ಯನೂ ನೂರಾರು ಮಹಿಳೆಯರು ಅಶ್ವತ್ಥ ಕಟ್ಟೆಗೆ ಪೂಜೆ ಸಲ್ಲಿಸುತ್ತಿದ್ದು, ಈ ಅಶ್ವತ್ಥ ಕಟ್ಟೆಗೆ ಜಗಳೂರು ಇಮಾಮ್ ಸಾಹೇಬರ ಕೊಡುಗೆ ಕೂಡ ಇದೆ ಎಂದು ಚನ್ನಪ್ಪ ಮತ್ತು ಅವರ ಸ್ನೇಹಿತರು ಇದೇ ಸಂದರ್ಭದಲ್ಲಿ ಇಮಾಮ್ ಸಾಹೇಬರನ್ನ ನೆನಪಿಸಿಕೊಂಡರು. ಜಗಳೂರಿಗೆ ಭೇಟಿ ನೀಡುವವರು ಈ ಅಶ್ವತ್ಥ ಕಟ್ಟೆಗೂ ಭೇಟಿ ನೀಡಿದರೆ ಒಳ್ಳೆಯದಾಗುತ್ತದೆ. ಏಕೆಂದರೆ ಎಲ್ಲ ಕಡೆಯ ಅಶ್ವತ್ಥ ಕಟ್ಟೆಯಲ್ಲಿ ಎರಡು ಮರಗಳಿರುವುದನ್ನು ಕಾಣುತ್ತೇವೆ. ಆದರೆ ಇಲ್ಲಿ ಅರಳಿ ಮರ, ಬೇವಿನ ಮರ, ಆಲದ ಮರಗಳಿರುವುದು ವಿಶೇಷ. ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತದೆ ಎಂದು ಮಹಿಳಾ ಭಕ್ತರು ಹೇಳುವುದು ಕಂಡುಬಂತು. ಅಶ್ವತ್ಥ ಕಟ್ಟೆಯನ್ನು ಪುನರ್ ಪ್ರತಿಷ್ಠಾಪಿಸಿದ ಚೆನ್ನಪ್ಪ ಮತ್ತು ಸ್ನೇಹಿತರು ಏನು ಹೇಳಿದರು ಎಂಬುದನ್ನು ವಿಡಿಯೋದಲ್ಲಿ ನೋಡೋಣ ಬನ್ನಿ.
ಆಯ್ತು.
ಸರ್, ಇದು ಹೊಸ್ದಾಗಿ ಮಾಡಿದ್ರಾ ಏನು ಇದು?
ಮೊದ್ಲು ಇತ್ತಿದು ಎಲ್ಲ ಕೆಟ್ಟೋಗಿತ್ತೆಲ್ಲ,
ಹ್ಞೂ ಸರ್. ಹಾಂ ಸರ್, ಹ್ಞೂ.
ಎಲ್ಲ
ಮತ್ತೆಲ್ಲ
ಈಗೆಲ್ಲ ಅಳಿಸಿ
ಬಿದ್ದೋಗಿತ್ತು.
ಹೊಸ್ದಾಗಿ
ಅಳಿಸಿ ಹೋಗೋ ಸಂದರ್ಭದಲ್ಲಿ
ಹಾಳಾಗಿತ್ತು
ಎಲ್ಲರೂ ಸೇರಿ, ಎಲ್ಲ ದಾನಿಗಳೆಲ್ಲ ಸೇರಿ
ಮತ್ತೆ ಪುನರ್ಜನ್ಮ ಬಂದಂಗಾಯ್ತು.
ದಾನಿಗಳೆಲ್ಲ ಸೇರಿ
ಇದನ್ನ ಮಾಡಿದ್ರು.
ಮತ್ತೆ ಹೊಸ ನವೀಕರಣ ಮಾಡಿ.
ಎಷ್ಟು ವರ್ಷದ ಸರ್ ಇದು ನಾಗರಕಟ್ಟೆ?
ಅಯ್ಯೋ, ಇದು ಪೂರ್ವಕಾಲಿದ್ದು, ಪೂರ್ವ
ಎಲ್ಲ ಹಳೇದು ಬಿಡ್ರಲ್ಲ, ಹಳೇದು
ಭಾಳ ಹಳೇದು, ಭಾಳ ಹಳೇದು.
ಅಲ್ಲಲ್ಲ, ಭಾಳ ಹಳೇದು ನಾವು.
ಪೂರ್ವಕಾಲ
ಸಾಹುಕಾರ ಇಮಾಮ್ ಸಾಹೇಬ್ರು ಇದ್ದಾಗಲೇ ಇತ್ತಂತ ಇದು,
ಹೌದೌದು.
ಅವಾಗ ಪೂರ್ವಕಾಲ.
ಎಷ್ಟು, ಒಂದು ಮುನ್ನೂರು ವರ್ಷದ ಹಳೇದೇ ಸರ್ ಇದು?
ಯಾವಾಗ್ಲಿಂದ ಐತಿ, ಇದೇ ಹೊಸದು ಇರ್ಬೋದು ಇರ್ಬೋದು.
ಹಾ, ಇರ್ಬೋದು ಇರ್ಬೋದು ಇರ್ಬೋದು.
ಹಾ, ಇರ್ಬೋದು ನೋಡಿ ಪಕ್ಕ.
ಅವರು ಇಮಾಮ್ ಸಾಹೇಬ್ರು ಇದ್ದಾಗ ಆಯ್ತಂದ್ರೆ
ಹೌದು ಸರ್.
ಐದು ಸಾವಿರ.
ಸರ್, ಈಗ ಏನು ಮತ್ತೆ ಅಭಿವೃದ್ಧಿ ಮಾಡಿದ್ರ ಸರ್ ಈಗ?
ಏನಿಲ್ಲ, ಕಾಂಪೌಂಡು ಕಟ್ಟೆ ಹಾ ಎಲ್ಲ
ಯಾಕಂದ್ರೆ ನಾವು ನೋಡ್ತಿದಂಗ್ಲೇ ಇಲ್ಲಿ ಎಲ್ಲ ಜಾಲಿ ಗಿಲಿ ಎಲ್ಲ ಬೆಳೆದು
ಹೌದು, ಜನ ಎಲ್ಲ
ಬೆಳೆದಿತ್ತು,
ಇದು ಇರಲಿಲ್ಲ.
ಬೆಳೆದು ಜನ ಓಡಾಡಕ್ ಬರಂಗಿರ್ಲಿಲ್ಲ, ಪೂಜೆ ಮಾಡಕ್ ಜಾಗ ಇರ್ಲಿಲ್ಲ, ಬೇರೆಲ್ಲ
ಓಡಾಡಕ್ ಬರಲ್ಲ, ಬೇರು ಎಲ್ಲದಿತ್ತ.
ಅಣ್ಣ, ನಾವಿಲ್ಲೇ ಡಿಗ್ರಿ ಓಚು ಬರ ಕಾಲೇಜ್ ಓದ್ತಿದ್ವಲ್ಲ, ಅದೇನು ನೋಡಂಗಿದ್ದಿಲ್ಲ, ಅಲ್ಲ ಅಷ್ಟು ಇದಾಗ್ಬಿಡುತ್ತೆ
ಎದ್ದಿತ್ತು. ಕಟ್ಟೆ ಸುತ್ತಲೂ ಕಟ್ಟೆ ಕಟ್ಟಿ ಕಾಂಪೌಂಡ್ ಮಾಡಿ ಆ
ಮೊನ್ನೆ ಇಲ್ಲಿಂದ ಎಲ್ಲ ಈಗ ಕಾಂಕ್ರೀಟ್ ಹಾಕ್ಸಿರೋದೆಲ್ಲ.
ಎಲ್ಲ ಪೂರ್ತಿ. ಹೌದು.
ಇದೆಲ್ಲ ದಾನಿಗಳ ನೆರವಿನಿಂದ ಮಾಡಿರೋ ಸರ್ ಇದು.
ಹೌದೌದೌದು, ಎಲ್ಲ ದಾನಿಗಳು ದಾನಿಗಳು.
ಧಾನ್ಯಗಳು ಧಾನ್ಯಗಳು
ಇದು ಪ್ರತಿ ವರ್ಷ ಆಚರಣೆ ಮಾಡ್ತೀರಾ ಸರ್ ಇದನ್ನ?
ಇನ್ನು ಮುಂದೆ ಮಾಡ್ಬೇಕಂತ ಅನ್ಕೊಂಡಿದ್ವಿ ಎಲ್ಲರೂ, ಇನ್ನು ಮುಂದೆ ವರ್ಷ ವರ್ಷ.
ಇನ್ ಮುಂದೆ ಆ ಮಾಡ್ಬೇಕು.
ದೇವರ ಆಶೀರ್ವಾದ,
ಹ್ಞೂ
ಅದ್ ಹೆಂಗ್ ಹೆಂಗ್ ನಡ್ಸ್ಕೊಡ್ತಾನ ಹಂಗ ಹೆಂಗ್ ನಡ್ಸ್ಕೊ, ದೇವ್ರ ಆಶೀರ್ವಾದ ಮಾಡ್ಕೊಂತ ಹೋದಂಗ್ ಹೋಗೋದು.
ದೇವರ ಆಶೀರ್ವಾದ ಮಾಡಂದ್ರೆ ಮಾಡೋದು. ಹ್ಮ್ ಹಂಗೆ
ಹಾ, ಹೌದೌದು.
ಅಷ್ಟೇ. ಅದೇ.
ಸರ್, ಇದು ಸಮಿತಿ ಇದೆಯಾ ಅಥವಾ ಹಿಂಗೆ ಭಕ್ತಾದಿಗಳು ಸರ್ ಎಲ್ಲ
ಇಲ್ಲ ಇಲ್ಲ ಇಲ್ಲ,
ಭಕ್ತಾದಿಗಳು
ಸೇರ್ಕೊಂಡು?
ಭಕ್ತಾದಿಗಳು
ಎಲ್ಲ ಭಕ್ತಾದಿಗಳ.
ಭಕ್ತಾದಿಗಳು
ಭಕ್ತಾದಿಗಳು.
ಇದೇನಿಲ್ಲ ಬಜೆ, ಎಲ್ಲ ಫ್ರೆಂಡ್ಸ್ ಎಲ್ಲ.
ಇದು ಇವ್ರ ಇದ್ರಲ್ಲೇ ಆಗಿರೋದು ಚೆನ್ನಪ್ಪ ಅಂತ ಹೇಳ್ಬಿಟ್ಟು ಇವ್ರ ಇದ್ರಲ್ಲೇ
ಹೌದು
ಇದು ಭಕ್ತ ಮಂಡಳಿ.
ಮುಖ್ಯ ಅಧ್ಯಕ್ಷತೆ ಅಧ್ಯಕ್ಷತೆ ಇವ್ರದೇ,
ಇದೇನಪ್ಪ ಅಂದ್ರೆ ಭಕ್ತ ಮಂಡಳಿ.
ಹಾಂ
ಭಕ್ತ ಮಂಡಳಿ
ನನಗೆ ನಾನು ನಾನು ಮೇಲೆಲ್ಲ, ಯಾರು ಮೇಲೆಲ್ಲ
ಹೌದೌದು
ಚೆನ್ನಪ್ಪ ಮತ್ತು ಭಕ್ತ ಮಂಡಳಿ ಅಷ್ಟೇ,
ಅಷ್ಟೇ.
ಹೌದೌದು.
ಯಾರ ಮೇಲೆ ಚೆನ್ನಪ್ಪನಿಲ್ಲ, ಯಾರು ಇಲ್ಲ, ಎಲ್ಲ ಫ್ರೆಂಡ್ಸ್ ಎಲ್ಲ.
ಏನಿಲ್ಲ. ಅಲ್ಲ, ಕೇಳ್ಬೇಕಲ್ಲ.
ಎಲ್ಲ ಇವರು ಪ್ರಯತ್ನದಿಂದ ಎಲ್ಲರೂ ದಾನಿಗಳ ಐತೆ.
ಯಾ ಯಾರು ಒಬ್ರು ಮುಂದೆ ಬೇಕಲ್ಲ ಸರ್, ಏನಾರು ಮಾಡ್ಬೇಕಂದ್ರೆ ಒಬ್ರು ಮುಂದೆ ಇರ್ಲೇಬೇಕಲ್ಲ,
ಹಾ, ಇವರೇ ನಿಂತ್ಕೊಂಡ್ ಹಾ, ಮತ್ತೆ ಇರೋದೇ ಅದು ಇಂಪಾರ್ಟೆಂಟ್.
ಇವರೇ
ಒಬ್ರು ಮುಂದಾಳತ್ವ ಬೇಕೇ ಬೇಕು ಏನೇ ಮಾಡಕ್ ಹೋದ್ರು
ಇವರು ಮುಂದಾಳತ್ವದಲ್ಲಿ ಎಲ್ಲಾದರೂ ಆಯ್ತು.
ಚೆನ್ನಪ್ಪ.
ಸರ್.
ಏನೋ ಹಿಂದಿನ
ಇದು ಇದು ವಿಶೇಷ ಏನಂದ್ರೆ ಇದರಲ್ಲಿ ಮೂರು ಮರಗಳಿದ್ದಂಗೆ ಅದಾವ ಸರ್.
ಹ್ಞೂ
ಇದು ಬಹಳ ವಿಶೇಷ.
ಹೌದು ಹೌದು,
ಹೌದು ಹೌದು.
ಯಾಕಂದ್ರೆ ಜೋಡಿ ಮರ ಇರೋದು ನಾವು ಬಹಳ ಕಡೆ ನೋಡ್ತೀವಿ,
ಹ್ಞೂ
ಬೇವಿನ ಮರ ಐತೆ, ಅರಳಿ ಮರ ಐತೆ, ಆಮೇಲೆ ಆಲದ ಮರನೂ ಐತೆ.
ಒಳ್ಳೆ ಮರ ಆಲ್ದ ಮರ.
ಹ್ಞೂ ಹೌದು.
ಆಲದ ಮರ
ಮೂರಾಯ್ತು,
ಮೂರು ಮರ ಐತೆ,
ಮೂರು ಇದಾವೆ ಸರ್. ಆಮೇಲೆ ಹೊಂಗೆ ಮರನೂ ಇದೆ ಸರ್ ಒಂದಷ್ಟು?
ಇಲ್ಲ, ಹೊಂಗೆ ಮರ ಇಲ್ಲ.
ಇಲ್ಲ ಸರ್, ಒಟ್ಟು ಮೂರಿದೆ ಸರ್.
ಹೊಂಗೆ ಮರ ಇದೆ, ಮೂರು ಮರ ಐತೆ.
ಮೂರು ಮರ ಆಲದ.
ಅರಳಿ ಮರ, ಬೇವಿನ ಮರ, ಆಲದ ಮರ ಸರ್.
ಆಲದ ಮರ ಆಮೇಲೆ ಬೇವಿನ ಮರ ಎರಡು ಸೇರಿ ಅದು ಇದಾಗುತ್ತೆ.
ಬೇವಿನ ಮರ ಅದೇ ಒಂದು ವಿಶೇಷ ಸರ್.
ಅದು ಅಶ್ವತ್ಥ ಮರ.
ಇದು ಮೂರು ಮರ ಇರೋದು ನಾಗರಕಟ್ಟೆ ವಿಶೇಷ.
ಅವೆರಡಿದ್ರೆ ಮಾತ್ರ,
ಎರಡು ಮರ ಇರೋದು ನೋಡ್ತೀವಿ ನಾವು
ಅದಕ್ಕೆ ಇದು ಅಶ್ವತ್ಥ ಮರ ಅಂತ,
ಅವೆರಡು ಇದ್ರೆ ಮಾತ್ರ ಅಶ್ವತ್ಥ ಮರ.
ಸರ್. ತಮ್ಮ ಹೆಸರು?
ಚೆನ್ನಪ್ಪ ಅಂತ.
ಚೆನ್ನಪ್ಪರ ಅಂತ ಹೇಳಿ ಸರ್. ಸರ್ ಧನ್ಯವಾದಗಳು sir, S S YouTube channel ಜೊತೆ ಮಾತಾಡಿದ್ದಕ್ಕೆ ತಮಗೆ ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ.